ಸರ್, ಜನರ ಜವಾಬ್ದಾರಿಯ ಸರ್ಕಾರದ ಜವಾಬ್ದಾರಿಯ ಸರ್?
ಇವರು ಪತ್ತೆ ಎಲ್ಲರ ನೋಡಿ, ಸರ್ಕಾರದಿಂದ ಎಲ್ಲರೂ ಸೇರಿ ಸರ್, ಜನರು ಕೂಡ ನೋಡಿ, ಇವತ್ತು ಪೊಲೀಸ್ನವರು ಕಷ್ಟಪಟ್ಟು ಪತ್ತೆ ಹಚ್ಚಿದ್ರು ಕೂಡ ಇವರಿಗೆ ಉತ್ತಮವಾಗಿ ವಾದ ಮಾಡಲಿಕ್ಕೆ ಅಡ್ವೊಕೇಟ್ ಬರ್ತಾರೆ ನಾಗರಿಕ ಸಮಾಜದಲ್ಲಿ.
ಅಲ್ಲ ಸರ್, ಇವತ್ತು ಗ್ರಾಹಕರು ಬ್ಯಾಂಕ್ಗೆ ಹೋಗೋದಕ್ಕೆ ಭಯ ಬೀಳ್ತಿದ್ದಾರೆ ಸರ್.
ಅಡ್ವೊಕೇಟ್ ಆದ ನಂತರ ಅಲ್ಲ, ಅಡ್ವೊಕೇಟ್ ಆದ ನಂತರ ಇವರು ಜೈಲಲ್ಲಿ ಬಿಡಿಸ್ತಾರೆ, ಕೋರ್ಟಲ್ಲಿ ಇವರಿಗೆ ಫ್ರೀ ಆಗಿ ಬಿಡ್ತಾರೆ.
ಇಂಥ ಎನ್ವೈರ್ಮೆಂಟ್ ಯಾಕೆ ಕ್ರಿಯೇಟ್ ಆಗ್ತಿದೆ?
ಈಗ ಏನಾಗಿದೆ, ಏನೇ ತಪ್ಪು ಮಾಡಿದ್ರು ಕೂಡ ನಮ್ಗೆ ಏನಾಗುದಿಲ್ಲ, ನಮ್ಮ ಪರವಾಗಿ ವಾದ ಮಾಡ್ಲಿಕ್ಕೆ ಅಡ್ವೊಕೇಟ್ಗಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಜಾಸ್ತಿ ನಮಗೆ ಪೊಲೀಸರು ಕೈಕಾಲು ಮುರಿದು ಹೊಡೆದಾಕಿದ್ರೆ ಒಮ್ಮೆ ಮಾನವ ಹಕ್ಕು ಬಂದು ನಮ್ಮ ವಾದ ನಿಲ್ತದೆ.
ಹ್ಮ್
ಕೋರ್ಟಿಗೆ ಹೋದ್ರೆ ನಮ್ಮನ್ನು ಏನು ಕೂಡ ಖುಲಾಸೆ ಮಾಡಿ ನಮ್ಮನ್ನು ಫ್ರೀ ಆಗಿ ಬಿಡ್ತಾರೆ.
ಹ್ಮ್
ಈ ರೀತಿ ಜನರಿಗೆ ಒಂದು ಧೈರ್ಯ ಬಂದಿದೆ.
ಹ್ಮ್
ಇದೆಲ್ಲರಿಗೂ ಕೂಡ ಕಡ್ಡೆ ಒಂದು ನಾವು ಈ ತಪ್ಪು ಮಾಡಿದ್ರೆ ಇವತ್ತಲ್ಲ ನಾಳೆ ನಮ್ಮನ್ನು ಪತ್ತೆ ಹಚ್ತಾರೆ, ನಮಗೆ ಕೋರ್ಟಿನಲ್ಲಿ ಶಿಕ್ಷೆ ಆಗ್ತದೆ, ನಾವು ಜೈಲಿನಲ್ಲಿ ಸೆರೆ ಮನೆಯಲ್ಲಿ ಇರ್ಬೇಕೆಂಬ ಹೇಳಿ ಭಾವನೆ ಒಂದು ಬಂದಾಗದೆಲ್ಲ ಕೂಡ ಕಡಿಮೆ ಆಗ್ತದೆ.
ಹ್ಮ್ ಹ್ಮ್
ಆದ್ರೆ ಈ ರೀತಿ ಆ ಒಂದು ಆಗಿಂದ ಹಾಗೆ ಆಗುವುದನ್ನು ಈಗ ಅದನ್ನು ಬಹಳ ಗಂಭೀರವಾಗಿ ತಕೊಂಡು ಇದಕ್ಕೊಂದು ಈ ರೀತಿಯ ಆರೋಪಿಗಳಿಗೆ ಭಯದ ಒಂದು ಭಯ ಬರುವ ಸೃಷ್ಟಿ ಆಗ್ಬೇಕಾಗ್ತದೆ.
ಹ್ಮ್ ಸರ್, ತಾವು ಸ್ಪೀಕರ್, ಸರ್ಕಾರಕ್ಕೆ ಏನ್ ಸೂಚನೆ ಕೊಡ್ತೀರಿ ಸರ್ ಈ ವಿಚಾರವಾಗಿ?
ಅಲ್ಲ, ನಾನು ಹೇಳಿ ಈಗ ಏನೆಲ್ಲ ಘಟನೆ ಆಗಿದೆ ಅದನ್ನೇನು ಪತ್ತೆ ಹಚ್ಚಿದ್ದಾರೆ ಕೆಲವೊಂದು ಕಡೆ, ಈ ರೀತಿ ಅದನ್ನು ಕೂಡ ಪತ್ತೆ ಹಚ್ಚಲಿಕ್ಕೆ ಸೂಕ್ತವಾದ ಕ್ರಮ ತಗೊಳ್ಬೇಕು.
ಹ್ಮ್
ಅಷ್ಟು ಮಾತ್ರ ಅಲ್ಲ, ಮತ್ತೆ ತಪ್ಪಿಸ್ತರ ಮೇಲೆ ಅವರು ಫ್ರೀಯಾಗಿ ಹೊರಗೆ ಅವರಿಗೆ ಯಾವುದೇ ಒಂದು ಶಿಕ್ಷೆ ಆಗದ ರೀತಿ ಏನೋ ಹೊರಗೆ ಬರ್ತಲ್ಲ, ಅದಕ್ಕೊಂದು ಕಡಿವಾಣ ಆಗ್ಬೇಕು. ಅದೆಲ್ಲ ಹಂತದಲ್ಲಿ ಕೂಡ ಅವರಿಗೆ ತಕ್ಕವಾದ ಶಿಕ್ಷೆಯನ್ನು ಸರ್ವರು ಕೂಡ ಕೊಡ್ಬೇಕು.
ಸರ್, ಕಾನೂನು ಸುವ್ಯವಸ್ಥೆ ಬಗ್ಗೆ ಏನ್ ಹೇಳ್ತೀರಿ ಸರ್?
ಅಲ್ಲ ನೋಡಿ, ಈಗ ಇದಾದದ್ದು ದರೋಡೆಗೆ ಸಂಬಂಧಪಟ್ಟ ವಿಚಾರ.
ಹ್ಮ್
ಈಗ 2-3 ಕೇಸ್ ಏನಾಗಿತ್ತು, ಪೊಲೀಸ್ ಪತ್ತೆ ಹಚ್ಚಿದ್ದಾರೆ.
ಹ್ಮ್
ಈಗ 100 ಜನ ಇದ್ದದ್ರಲ್ಲಿ 5% ಏನು ತಲೆಗೆ ಮಾಡ್ತಾರೆ, ಏನು ದುಶ್ಚಟ ಇರ್ತಾರೆ, ಎಲ್ಲಿ ಇರ್ತಾರೆ ಹೇಳಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದ ತಕ್ಷಣ ಅದನ್ನು ಪತ್ತೆ ಹಚ್ಚಿ ಕಠಿಣ ಕ್ರಮ ತೆಕ್ಕೊಂಡ್ರೆ ಕೆಲವೊಂದು ಕಡೆ.
ಹ್ಮ್
ಸೊ ನಾವೆಲ್ಲ ಇದರ ಬೆಂಬಲ ಸಪೋರ್ಟ್ಗೆ ಸಕಾರಾತ್ಮಕ ಆಲೋಚನೆ ಮಾಡಿ ಇಲಾಖೆಗೆ ನೈತಿಕವಾದ ಬೆಂಬಲ ಕೊಟ್ಟು ಇವರನ್ನು ಪತ್ತೆ ಹಚ್ಚಲಿಕ್ಕೆ ನಾವು ಸೂಕ್ತವಾದ ನಮ್ಮೆಲ್ಲ ಸಹಕಾರ ಕೊಡುವ, ಪತ್ತೆ ಹಚ್ಚಲಿ ಅಂತ ಆಶಿಸುವ.
ಹ್ಮ್ ಹ್ಮ್ ಬಟ್ ಏನಂದ್ರೆ ಸರ್, ಈಗ ಕೋಟಿ ಕೋಟಿ ದರೋಡೆ ಮಾಡ್ತಿದ್ದಾರೆ ಅನ್ನೋದೇ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಆಗಿರೋದು ಸರ್. ಯಾಕೆ ಈ ರೀತಿ ಆಗ್ತಾ ಇದೆ ರಾಜ್ಯದಲ್ಲಿ ಪದೇ ಪದೇ ಅಂತ? ಫೈನ್, UT Khader ಅವರು ಫೋನ್ ಡಿಸ್ಕನೆಕ್ಟ್ ಮಾಡಿದ್ದಾರೆ. ಬಟ್ ಇಷ್ಟೊತ್ತಿನವರೆಗೂ ಮಾತಾಡಿದ ವಿಚಾರಗಳಿಗೆ ಅವರು ರಿಯಾಕ್ಟ್ ಮಾಡಿದ್ರು. ಸರ್ಕಾರಕ್ಕೆ ಸೂಚನೆಯನ್ನ ನೀಡ್ತೀವಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ರು. ಯಾಕೆ ಈ ರೀತಿಯ ಘಟನೆಗಳು ಆಗ್ತಾ ಇದೆ ಅನ್ನುವಂತಹ ಪ್ರಶ್ನೆ ಜೊತೆಗೆ ಕಾನೂನು ಸುವ್ಯವಸ್ಥೆಯ ಪ್ರಶ್ನೆಗೆ ಅವರಲ್ಲಿ ಉತ್ತರ ಇರಲಿಲ್ಲ. ಯಾಕಂದ್ರೆ ರಾಜ್ಯದಲ್ಲಿ ಪದೇ ಪದೇ ಇಂತಹ ಘಟನೆಗಳಾಗ್ತಾ ಇದೆ. ಕಳ್ಳರು ರಾಜಾರೋಷವಾಗಿ ಹಗಲೊತ್ತಲ್ಲಿ ಕೈಯಲ್ಲಿ ಚಾಕು, ತಲ್ವಾರ್, ಲಾಂಗು, ಮಚ್ಚು ಹಿಡ್ಕೊಂಡು ಬಂದು ಕೋಟಿ ಕೋಟಿ ಲೂಟಿ ಮಾಡ್ತಿದ್ದಾರೆ ಅಂತಂದ್ರೆ ಏನ್ ಅರ್ಥ ಇದರದು? ನಿನ್ನೆ ಸರ್, ಜನರ ಜವಾಬ್ದಾರಿಯ ಸರ್ಕಾರದ ಜವಾಬ್ದಾರಿಯ ಸರ್?
ಇವರು ಪತ್ತೆ ಎಲ್ಲರ ನೋಡಿ, ಸರ್ಕಾರದಿಂದ ಎಲ್ಲರೂ ಸೇರಿ ಸರ್, ಜನರು ಕೂಡ ನೋಡಿ, ಇವತ್ತು ಪೊಲೀಸ್ನವರು ಕಷ್ಟಪಟ್ಟು ಪತ್ತೆ ಹಚ್ಚಿದ್ರು ಕೂಡ ಇವರಿಗೆ ಉತ್ತಮವಾಗಿ ವಾದ ಮಾಡಲಿಕ್ಕೆ ಅಡ್ವೊಕೇಟ್ ಬರ್ತಾರೆ ನಾಗರಿಕ ಸಮಾಜದಲ್ಲಿ.
ಅಲ್ಲ ಸರ್, ಇವತ್ತು ಗ್ರಾಹಕರು ಬ್ಯಾಂಕ್ಗೆ ಹೋಗೋದಕ್ಕೆ ಭಯ ಬೀಳ್ತಿದ್ದಾರೆ ಸರ್.
ಅಡ್ವೊಕೇಟ್ ಆದ ನಂತರ ಅಲ್ಲ, ಅಡ್ವೊಕೇಟ್ ಆದ ನಂತರ ಇವರು ಜೈಲಲ್ಲಿ ಕೋರ್ಟಲ್ಲಿ ಇವರಿಗೆ ಫ್ರೀ ಆಗಿ ಬಿಡ್ತಾರೆ.
ಇಂಥ ಎನ್ವೈರ್ಮೆಂಟ್ ಯಾಕೆ ಕ್ರಿಯೇಟ್ ಆಗ್ತಿದೆ?
ಈಗ ಏನಾಗಿದೆ, ಏನೇ ತಪ್ಪು ಮಾಡಿದ್ರು ಕೂಡ ನಮ್ಗೆ ಏನಾಗುದಿಲ್ಲ, ನಮ್ಮ ಪರವಾಗಿ ವಾದ ಮಾಡ್ಲಿಕ್ಕೆ ಅಡ್ವೊಕೇಟ್ಗಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಜಾಸ್ತಿ ನಮಗೆ ಪೊಲೀಸರು ಕೈಕಾಲು ಮುರಿದು ಹೊಡೆದಾಕಿದ್ರೆ ಒಮ್ಮೆ ಮಾನವ ಹಕ್ಕು ಬಂದು ನಮ್ಮ ವಾದ ನಿಲ್ತದೆ.
ಹ್ಮ್
ಕೋರ್ಟಿಗೆ ಹೋದ್ರೆ ನಮ್ಮನ್ನು ಏನು ಕೂಡ ಖುಲಾಸೆ ಮಾಡಿ ನಮ್ಮನ್ನು ಫ್ರೀ ಆಗಿ ಬಿಡ್ತಾರೆ.
ಹ್ಮ್
ಈ ರೀತಿ ಜನರಿಗೆ ಒಂದು ಧೈರ್ಯ ಬಂದಿದೆ.
ಹ್ಮ್
ಇದೆಲ್ಲರಿಗೂ ಕೂಡ ಕಡ್ಡೆ ಒಂದು ನಾವು ಈ ತಪ್ಪು ಮಾಡಿದ್ರೆ ಇವತ್ತಲ್ಲ ನಾಳೆ ನಮ್ಮನ್ನು ಪತ್ತೆ ಹಚ್ತಾರೆ, ನಮಗೆ ಕೋರ್ಟಿನಲ್ಲಿ ಶಿಕ್ಷೆ ಆಗ್ತದೆ, ನಾವು ಜೈಲಿನಲ್ಲಿ ಸೆರೆ ಮನೆಯಲ್ಲಿ ಇರ್ಬೇಕೆಂಬ ಹೇಳಿ ಭಾವನೆ ಒಂದು ಬಂದಾಗದೆಲ್ಲ ಕೂಡ ಕಡಿಮೆ ಆಗ್ತದೆ.
ಹ್ಮ್ ಹ್ಮ್
ಆದ್ರೆ ಈ ರೀತಿ ಆ ಒಂದು ಆಗಿಂದ ಹಾಗೆ ಆಗುವುದನ್ನು ಈಗ ಅದನ್ನು ಬಹಳ ಗಂಭೀರವಾಗಿ ತಕೊಂಡು ಇದಕ್ಕೊಂದು ಈ ರೀತಿಯ ಆರೋಪಿಗಳಿಗೆ ಭಯ ಬರುವ ಸೃಷ್ಟಿ ಆಗ್ಬೇಕಾಗ್ತದೆ.
ಹ್ಮ್ ಸರ್, ತಾವು ಸ್ಪೀಕರ್, ಸರ್ಕಾರಕ್ಕೆ ಏನ್ ಸೂಚನೆ ಕೊಡ್ತೀರಿ ಸರ್ ಈ ವಿಚಾರವಾಗಿ?
ಅಲ್ಲ, ನಾನು ಹೇಳಿ ಈಗ ಏನೆಲ್ಲ ಘಟನೆ ಆಗಿದೆ ಅದನ್ನೇನು ಪತ್ತೆ ಹಚ್ಚಿದ್ದಾರೆ ಕೆಲವೊಂದು ಕಡೆ. ಈ ರೀತಿ ಅದನ್ನು ಕೂಡ ಪತ್ತೆ ಹಚ್ಚಲಿಕ್ಕೆ ಸೂಕ್ತವಾದ ಕ್ರಮ ತಗೊಳ್ಬೇಕು.
ಹ್ಮ್
ಅಷ್ಟು ಮಾತ್ರ ಅಲ್ಲ, ಮತ್ತೆ ತಪ್ಪಿಸ್ಥರ ಮೇಲೆ ಅವರು ಫ್ರೀಯಾಗಿ ಹೊರಗೆ ಅವರಿಗೆ ಯಾವುದೇ ಒಂದು ಶಿಕ್ಷೆ ಆಗದ ರೀತಿ ಏನೋ ಹೊರಗೆ ಬರ್ತಲ್ಲ, ಅದಕ್ಕೊಂದು ಕಡಿವಾಣ ಆಗಬೇಕು. ಅದೆಲ್ಲ ಹಂತದಲ್ಲಿ ಕೂಡ ಅವರಿಗೆ ತಕ್ಕವಾದ ಶಿಕ್ಷೆಯನ್ನು ಸರ್ವರು ಕೂಡ ಕೊಡಬೇಕು.
ಸರ್, ಕಾನೂನು ಸುವ್ಯವಸ್ಥೆ ಬಗ್ಗೆ ಏನ್ ಹೇಳ್ತೀರಿ ಸರ್?
ಅಲ್ಲ ನೋಡಿ, ಈಗ ಇದಾದದ್ದು ದರೋಡೆಗೆ ಸಂಬಂಧಪಟ್ಟ ವಿಚಾರ.
ಹ್ಮ್
ಈಗ 2-3 ಕೇಸ್ ಏನಾಗಿತ್ತು, ಪೊಲೀಸ್ ಪತ್ತೆ ಹಚ್ಚಿದ್ದಾರೆ.
ಹ್ಮ್
ಈಗ 100 ಜನ ಇದ್ದದ್ರಲ್ಲಿ 5% ಏನು ತಲೆಗೆ ಮಾಡ್ತಾರೆ, ಏನು ದುಶ್ಚಟ ಇರ್ತಾರೆ, ಎಲ್ಲಿ ಇರ್ತಾರೆ ಹೇಳಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದ ತಕ್ಷಣ ಅದನ್ನು ಪತ್ತೆ ಹಚ್ಚಿ ಕಠಿಣ ಕ್ರಮ ತೆಕ್ಕೊಂಡ್ರೆ ಕೆಲವೊಂದು ಕಡೆ.
ಹ್ಮ್
ಸೊ ನಾವೆಲ್ಲ ಇದರ ಬೆಂಬಲ ಸಪೋರ್ಟ್ಗೆ ಸಕಾರಾತ್ಮಕ ಆಲೋಚನೆ ಮಾಡಿ ಇಲಾಖೆಗೆ ನೈತಿಕವಾದ ಬೆಂಬಲ ಕೊಟ್ಟು ಇವರನ್ನು ಪತ್ತೆ ಹಚ್ಚಲಿಕ್ಕೆ ನಾವು ಸೂಕ್ತವಾದ ನಮ್ಮೆಲ್ಲ ಸಹಕಾರ ಕೊಡುವ, ಪತ್ತೆ ಹಚ್ಚಲಿ ಅಂತ ಆಶಿಸುವ.
ಹ್ಮ್ ಹ್ಮ್ ಬಟ್ ಏನಂದ್ರೆ ಸರ್, ಈಗ ಕೋಟಿ ಕೋಟಿ ದರೋಡೆ ಮಾಡ್ತಿದ್ದಾರೆ ಅನ್ನೋದೇ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಆಗಿರೋದು ಸರ್. ಯಾಕೆ ಈ ರೀತಿ ಆಗ್ತಾ ಇದೆ ರಾಜ್ಯದಲ್ಲಿ ಪದೇ ಪದೇ ಅಂತ? ಫೈನ್, UT Khader ಅವರು ಫೋನ್ ಡಿಸ್ಕನೆಕ್ಟ್ ಮಾಡಿದ್ದಾರೆ. ಬಟ್ ಇಷ್ಟೊತ್ತಿನವರೆಗೂ ಮಾತಾಡಿದ ವಿಚಾರಗಳಿಗೆ ಅವರು ರಿಯಾಕ್ಟ್ ಮಾಡಿದ್ರು. ಸರ್ಕಾರಕ್ಕೆ ಸೂಚನೆಯನ್ನ ನೀಡ್ತೀವಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ರು. ಯಾಕೆ ಈ ರೀತಿಯ ಘಟನೆಗಳು ಆಗ್ತಾ ಇದೆ ಅನ್ನುವಂತಹ ಪ್ರಶ್ನೆ ಜೊತೆಗೆ ಕಾನೂನು ಸುವ್ಯವಸ್ಥೆಯ ಪ್ರಶ್ನೆಗೆ ಅವರಲ್ಲಿ ಉತ್ತರ ಇರಲಿಲ್ಲ. ಯಾಕಂದ್ರೆ ರಾಜ್ಯದಲ್ಲಿ ಪದೇ ಪದೇ ಇಂಥ ಘಟನೆಗಳಾಗ್ತಾ ಇದೆ. ಕಳ್ಳರು ರಾಜಾರೋಷವಾಗಿ ಹಗಲೊತ್ತಲ್ಲಿ ಕೈಯಲ್ಲಿ ಚಾಕು, ತಲ್ವಾರ್, ಲಾಂಗು, ಮಚ್ಚು ಹಿಡ್ಕೊಂಡು ಬಂದು ಕೋಟಿ ಕೋಟಿ ಲೂಟಿ ಮಾಡ್ತಿದ್ದಾರೆ ಅಂತಂದ್ರೆ ಏನ್ ಅರ್ಥ ಇದರದು? ನಿನ್ನೆ ಸರ್, ಜನರ ಜವಾಬ್ದಾರಿಯ ಸರ್ಕಾರದ ಜವಾಬ್ದಾರಿಯ ಸರ್?
ಇವರು ಪತ್ತೆ ಹಚ್ಚಿ ಎಲ್ಲರ ನೋಡಿ, ಸರ್ಕಾರದಿಂದ ಎಲ್ಲರೂ ಸೇರಿ ಸರ್, ಜನರು ಕೂಡ ನೋಡಿ, ಇವತ್ತು ಪೊಲೀಸ್ನವರು ಕಷ್ಟಪಟ್ಟು ಪತ್ತೆ ಹಚ್ಚಿದ್ರು ಕೂಡ ಇವರಿಗೆ ಉತ್ತಮವಾಗಿ ವಾದ ಮಾಡಲಿಕ್ಕೆ ಅಡ್ವೊಕೇಟ್ ಬರ್ತಾರೆ ನಾಗರಿಕ ಸಮಾಜದಲ್ಲಿ.
ಅಲ್ಲ ಸರ್, ಇವತ್ತು ಗ್ರಾಹಕರು ಬ್ಯಾಂಕ್ಗೆ ಹೋಗೋದಕ್ಕೆ ಭಯ ಬೀಳ್ತಿದ್ದಾರೆ ಸರ್.
ಅಡ್ವೊಕೇಟ್ ಆದ ನಂತರ ಅಲ್ಲಲ್ಲ, ಅಡ್ವೊಕೇಟ್ ಆದ ನಂತರ ಇವರು ಜೈಲಲ್ಲಿ ಬಿಡಿಸ್ತಾರೆ, ಕೋರ್ಟಲ್ಲಿ ಇವರಿಗೆ ಫ್ರೀ ಆಗಿ ಬಿಡ್ತಾರೆ.
ಇಂಥ ಎನ್ವೈರ್ಮೆಂಟ್ ಯಾಕೆ ಕ್ರಿಯೇಟ್ ಆಗ್ತಿದೆ?
ಈಗ ಏನಾಗಿದೆ, ಏನೇ ತಪ್ಪು ಮಾಡಿದ್ರು ಕೂಡ ನಮ್ಗೆ ಏನಾಗುದಿಲ್ಲ, ನಮ್ಮ ಪರವಾಗಿ ವಾದ ಮಾಡ್ಲಿಕ್ಕೆ ಅಡ್ವೊಕೇಟ್ಗಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಜಾಸ್ತಿ ನಮಗೆ ಪೊಲೀಸರು ಕೈಕಾಲು ಮುರಿದು ಹೊಡೆದಾಕಿದ್ರೆ ಒಮ್ಮೆ ಮಾನವ ಹಕ್ಕು ಬಂದು ನಮ್ಮ ವಾದ ನಿಲ್ತದೆ.
ಹ್ಮ್
ಕೋರ್ಟಿಗೆ ಹೋದ್ರೆ ನಮ್ಮನ್ನು ಏನು ಕೂಡ ಖುಲಾಸೆ ಮಾಡಿ ನಮ್ಮನ್ನು ಫ್ರೀ ಆಗಿ ಬಿಡ್ತಾರೆ.
ಹ್ಮ್
ಈ ರೀತಿ ಜನರಿಗೆ ಒಂದು ಧೈರ್ಯ ಬಂದಿದೆ.
ಹ್ಮ್
ಇದೆಲ್ಲರಿಗೂ ಕೂಡ ಕಡ್ಡೆ ಒಂದು ನಾವು ಈ ತಪ್ಪು ಮಾಡಿದ್ರೆ ಇವತ್ತಲ್ಲ ನಾಳೆ ನಮ್ಮನ್ನು ಪತ್ತೆ ಹಚ್ತಾರೆ, ನಮಗೆ ಕೋರ್ಟಿನಲ್ಲಿ ಶಿಕ್ಷೆ ಆಗ್ತದೆ, ನಾವು ಜೈಲಿನಲ್ಲಿ ಸೆರೆ ಮನೆಯಲ್ಲಿ ಇರ್ಬೇಕೆಂಬ ಹೇಳಿ ಭಾವನೆ ಒಂದು ಬಂದಾಗದೆಲ್ಲ ಕೂಡ ಕಡಿಮೆ ಆಗ್ತದೆ.
ಹ್ಮ್ ಹ್ಮ್
ಆದ್ರೆ ಈ ರೀತಿ ಆ ಒಂದು ಆಗಿಂದ ಹಾಗೆ ಆಗುವುದನ್ನು ಈಗ ಅದನ್ನು ಬಹಳ ಗಂಭೀರವಾಗಿ ತಕೊಂಡು ಇದಕ್ಕೊಂದು ಈ ರೀತಿಯ ಆರೋಪಿಗಳಿಗೆ ಭಯ ಬರುವ ಸೃಷ್ಟಿ ಆಗ್ಬೇಕಾಗ್ತದೆ.
ಹ್ಮ್ ಸರ್, ತಾವು ಸ್ಪೀಕರ್, ಸರ್ಕಾರಕ್ಕೆ ಏನ್ ಸೂಚನೆ ಕೊಡ್ತೀರಿ ಸರ್ ಈ ವಿಚಾರವಾಗಿ?
ಅಲ್ಲ, ನಾನು ಹೇಳಿ ಈಗ ಏನೆಲ್ಲ ಘಟನೆ ಆಗಿದೆ ಅದನ್ನೇನು ಪತ್ತೆ ಹಚ್ಚಿದ್ದಾರೆ ಕೆಲವೊಂದು ಕಡೆ. ಈ ರೀತಿ ಅದನ್ನು ಕೂಡ ಪತ್ತೆ ಹಚ್ಚಲಿಕ್ಕೆ ಸೂಕ್ತವಾದ ಕ್ರಮ ತಗೊಳ್ಬೇಕು.
ಹ್ಮ್
ಅಷ್ಟು ಮಾತ್ರ ಅಲ್ಲ, ಮತ್ತೆ ತಪ್ಪಿಸ್ಥರ ಮೇಲೆ ಅವರು ಫ್ರೀಯಾಗಿ ಹೊರಗೆ ಅವರಿಗೆ ಯಾವುದೇ ಒಂದು ಶಿಕ್ಷೆ ಆಗದ ರೀತಿ ಏನೋ ಹೊರಗೆ ಬರ್ತಲ್ಲ, ಅದಕ್ಕೊಂದು ಕಡಿವಾಣ ಆಗ್ಬೇಕು. ಅದೆಲ್ಲ ಹಂತದಲ್ಲಿ ಕೂಡ ಅವರಿಗೆ ತಕ್ಕವಾದ ಶಿಕ್ಷೆಯನ್ನು ಸರ್ವರು ಕೂಡ ಕೊಡ್ಬೇಕು.
ಸರ್, ಕಾನೂನು ಸುವ್ಯವಸ್ಥೆ ಬಗ್ಗೆ ಏನ್ ಹೇಳ್ತೀರಿ ಸರ್?
ಅಲ್ಲ ನೋಡಿ, ಈಗ ಇದಾದದ್ದು ದರೋಡೆಗೆ ಸಂಬಂಧಪಟ್ಟ ವಿಚಾರ.
ಹ್ಮ್
ಈಗ 2-3 ಕೇಸ್ ಏನಾಗಿತ್ತು ಪೊಲೀಸ್ ಪತ್ತೆ ಹಚ್ಚಿದ್ದಾರೆ.
ಹ್ಮ್
ಈಗ 100 ಜನ ಇದ್ದದ್ರಲ್ಲಿ 5% ಏನು ತಲೆಗೆ ಮಾಡ್ತಾರೆ, ಏನು ದುಶ್ಚಟ ಇರ್ತಾರೆ, ಎಲ್ಲಿ ಇರ್ತಾರೆ ಹೇಳಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದ ತಕ್ಷಣ ಅದನ್ನು ಪತ್ತೆ ಹಚ್ಚಿ ಕಠಿಣ ಕ್ರಮ ತೆಕ್ಕೊಂಡ್ರೆ ಕೆಲವೊಂದು ಕಡೆ.
ಹ್ಮ್
ಸೊ ನಾವೆಲ್ಲ ಇದರ ಬೆಂಬಲ ಸಪೋರ್ಟ್ಗೆ ಸಕಾರಾತ್ಮಕ ಆಲೋಚನೆ ಮಾಡಿ ಇಲಾಖೆಗೆ ನೈತಿಕವಾದ ಬೆಂಬಲ ಕೊಟ್ಟು ಇವರನ್ನು ಪತ್ತೆ ಹಚ್ಚಲಿಕ್ಕೆ ನಾವು ಸೂಕ್ತವಾದ ನಮ್ಮೆಲ್ಲ ಸಹಕಾರ ಕೊಡುವ, ಪತ್ತೆ ಹಚ್ಚಲಿ ಅಂತ ಆಶಿಸುವ.
ಹ್ಮ್ ಹ್ಮ್ ಬಟ್ ಏನಂದ್ರೆ ಸರ್, ಈಗ ಕೋಟಿ ಕೋಟಿ ದರೋಡೆ ಮಾಡ್ತಿದ್ದಾರೆ ಅನ್ನೋದೇ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಆಗಿರೋದು ಸರ್. ಯಾಕೆ ಈ ರೀತಿ ಆಗ್ತಾ ಇದೆ ರಾಜ್ಯದಲ್ಲಿ ಪದೇ ಪದೇ ಅಂತ? ಫೈನ್, UT Khader ಅವರು ಒಂದು ಡಿಸ್ಕನೆಕ್ಟ್ ಮಾಡಿದ್ದಾರೆ. ಬಟ್ ಇಷ್ಟೊತ್ತಿನವರೆಗೂ ಮಾತಾಡಿದ ವಿಚಾರಗಳಿಗೆ ಅವರು ರಿಯಾಕ್ಟ್ ಮಾಡಿದ್ರು. ಸರ್ಕಾರಕ್ಕೆ ಸೂಚನೆಯನ್ನ ನೀಡ್ತೀವಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ರು. ಯಾಕೆ ಈ ರೀತಿಯ ಘಟನೆಗಳು ಆಗ್ತಾ ಇದೆ ಅನ್ನುವಂತಹ ಪ್ರಶ್ನೆ ಜೊತೆಗೆ ಕಾನೂನು ಸುವ್ಯವಸ್ಥೆಯ ಪ್ರಶ್ನೆಗೆ ಅವರಲ್ಲಿ ಉತ್ತರ ಇರಲಿಲ್ಲ. ಯಾಕಂದ್ರೆ ರಾಜ್ಯದಲ್ಲಿ ಪದೇ ಪದೇ ಇಂಥ ಘಟನೆಗಳಾಗ್ತಾ ಇದೆ. ಕಳ್ಳರು ರಾಜಾರೋಷವಾಗಿ ಹಗಲೊತ್ತಲ್ಲಿ ಕೈಯಲ್ಲಿ ಚಾಕು, ತಲ್ವಾರ್, ಲಾಂಗು, ಮಚ್ಚು ಹಿಡ್ಕೊಂಡು ಬಂದು ಕೋಟಿ ಕೋಟಿ ಲೂಟಿ ಮಾಡ್ತಿದ್ದಾರೆ ಅಂತಂದ್ರೆ ಏನ್ ಅರ್ಥ ಇದರದು? ನಿನ್ನೆ.